ನಮಸ್ತೆ friends. If you think of problems, you become a part of problem. If you think of solution, you become a part of solution. ನಾವು ಬರೀ ಸಮಸ್ಯೆಗಳ ಬಗ್ಗೆನೇ ಚಿಂತೆ ಮಾಡ್ತಾ ಇದ್ರೆ ಅದರಲ್ಲೇ ಊತೋಗ್ಬಿಡ್ತೀವಿ. ಅದರಿಂದ ಹೊರಗಡೆ ಬಂದು ಧನಾತ್ಮಕವಾಗಿ ಬೇರೊಂದು ವಿಷಯದ ಬಗ್ಗೆ ಯೋಚನೆ ಮಾಡಿದಾಗ ನಮ್ಮ ಸಮಸ್ಯೆಗಳು ಎಷ್ಟು ಚೆನ್ನಾಗಿ ಪರಿಹಾರ ಆಗ್ತವೆ ಅಲ್ವಾ? ನಾವು ಯಾವಾಗಲೂ ಯೋಚನೆ ಮಾಡೋದು ನಮಗೆ ತೊಂದರೆ ಇದೆ, ತೊಂದರೆ ಇದೆ, ತೊಂದರೆ ಇದೆ ಅನ್ನೋದ್ರ ಬಗ್ಗೆನೇ. ತೊಂದರೆ ಇದೆ ಅಂದ್ಕೊಳ್ತಾ ಕೂತ್ಕೊಂಡ್ರೆ ಆ ತೊಂದರೆ ನಮ್ಮನ್ನು ಬಿಟ್ಟು ಹೋಗಲ್ಲ, ನಾವು ಅದರಲ್ಲಿ ಮುಳುಗೋಗ್ತೀವಿ. ಅದರಿಂದ ಆಚೆ ಬಂದರೆ ಬದುಕಿನ ದಾರಿ ಬೆಳಕು ಕಾಣಿಸುತ್ತೆ. So think positive, be positive.